ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಶುಭೋದಯ ರಾಯಪ್ಪಣ್ಣ.
ಇವತ್ತೇನಿದೆ ಸಮಾಚಾರ?
ಎಲ್ಲ ಅಶುಭ ಸೂಚನೆ, ಅಶುಭ ಸಮಾಚಾರ. ಹಿರಿಯ ಖ್ಯಾತರಾದ ಹಿರಿಯರು ಒಬ್ಬೊಬ್ಬರೇ ಹೊರಟು ಹೋಗ್ತಿದ್ದಾರಲ್ಲ.
ಹೌದು, ಎಸ್ ಎಂ ಕೃಷ್ಣ ಹೋದ್ರು, ಖ್ಯಾತ ಸಾಹಿತಿ ಎಂ ಟಿ ವಾಸುದೇವ್ ನಾಯರ್ ಹೋದರು, ಈಗ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್.
ಕೆಟ್ಟ ದಿನಗಳು. ಅರೆ, ಜ್ಯೋತಿಷರು ಬರ್ತಿದ್ದಾರಲ್ಲ, ಬನ್ನಿ ಜ್ಯೋತಿಷರೇ, ನಮ್ಮ ದೇಶದ ಹಿರಿಯರು ಒಬ್ಬೊಬ್ಬರೇ ಹೊರಟು ಹೋಗ್ತಿದ್ದಾರಲ್ಲ. ಹೌದು ರಾಯಪ್ಪಣ್ಣ, ಎರಡ್ ಸಾವಿರದ ಇಪ್ಪತ್ನಾಲ್ಕು ವರ್ಷ ಕೆಟ್ಟದಾಗಿತ್ತು. ಆದರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಖ್ಯಾತರಾದ ಹಲವರು ಇಹಲೋಕ ತ್ಯಜಿಸುವ ಸೂಚನೆ ಕಾಣಿಸುತ್ತಿದೆ. ಅಂದರೆ ಏನ್ ಹೇಳ್ತಾ ಇದ್ದೀರಿ? ತಾವು ಚಿರಂಜೀವಿಗಳೆಂದುಕೊಂಡಿರುವ ರಾಜಕಾರಣಿಗಳು ಅಂತಹ ಅನುಭವ ಅನುಭವಿಸಲಿದ್ದಾರೆ. ಹ? ಏನು, ನನಗಂತೂ ಭಯ ಆಗ್ತಾ ಇದೆ.
ಭಯಪಡುವಂಥದ್ದೇನೇ ಇಲ್ಲ, ಬಂದಿದ್ದನ್ನ ಬಂದ ಹಾಗೆ ಸ್ವೀಕರಿಸೋದು ಅಷ್ಟೇ. ಕಷ್ಟ ಸುಖ ಇದ್ದಿದ್ದೇ ಬಿಡಿ.
ಹೌದೌದು, ಆ ಬಗ್ಗೆ ನಾವ್ ಯಾಕೆ ಭಯಪಡಬೇಕು? ಬರ್ತೀನಪ್ಪ.